ಎಲ್ರಿಗೂ ನಮಸ್ಕಾರ ಏನು ಇವತ್ತು ನನ್ನ ತಮ್ಮನ ಸಮಾನದಂತ ಶ್ರೀನಾಥ್ ಅವ್ರದ್ದು ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರ್ತಾ ಅವರಿಗೆ ಇದೇ ತರ ಹುಟ್ಟುಹಬ್ಬ ಶುಭಾಶಯಗಳನ್ನು ನೂರಾರು ಮಾಡ್ಬೇಕಂತೇಳಿ ನಮ್ಮ ದೇವರ ಕುಡುಮಲ ವಿನಾಯಕ ಸ್ವಾಮಿ ಆಂಜನೇಯ ಸ್ವಾಮಿ ದೇವರಲ್ಲಿ ದೇವರ ಪ್ರಾರ್ಥನೆ ಮಾಡ್ತೀವಿ ಅದೇ ರೀತಿ ನಮ್ಮ ಅವರು ಒಳ್ಳೆಯ ಒಂದು ಸೇವೆ ಮಾಡ್ತಾ ಇರ್ತಾರೆ ಯಾಕಂದರೆ ಒಂದು ಹೋವಿ ಜನಾಂಗದ ಯುವ ಅಧ್ಯಕ್ಷರು ಕೂಡ ಆಗಿದ್ದಾರೆ ಯಾಕಂದರೆ ಅವರು ಒಳ್ಳೆಯ ಕೆಲಸಗಳು ಮಾಡೋದ್ರಿಂದ ಅವರಿಗೆ ಅಧ್ಯಕ್ಷ ಸ್ಥಾನವನ್ನು ಕೊಡಲು ಎಲ್ಲ ಸಮುದಾಯದ ಕೂಡ ಆಗಲಿ ಎಲ್ಲ ಸಮುದಾಯ ಎಲ್ಲರೂ ಅವರಿಗೆ ಒಂದು ದೊಡ್ಡ ಜವಾಬ್ದಾರಿನ ಕೊಟ್ಟಿದ್ದಾರೆ ಆ ಜವಾಬ್ದಾರಿಯನ್ನೇ ತಾಲೂಕಲ್ಲಿ ಒಳ್ಳೆಯ ಕೆಲಸ ಮಾಡ್ತಾ ಇದ್ದಾರೆ ಅದೇ ರೀತಿ ಅವ್ರಿಗೆ ಒಳ್ಳೆಯ ಆರೋಗ್ಯ ಐಶ್ವರ್ಯ ಎಲ್ಲ ದೇವರು ಕೊಳ್ಳಿ ಇನ್ನೂ ಚೆನ್ನಾಗಿರನ್ನೂ ಎತ್ತಿರ ಬೆಳೀಲಿ ಯಾವುದೇ ಒಂದು ರಾಜಕೀಯ ಆಗಲಿ ಬೆಳೀಲಿ ಒಂದು ಬಿಸ್ನೆಸ್ಸಲ್ಲಿ ಆಗಲಿ ಅವ್ರಿಗೆ ಒಳ್ಳೆಯ ಇದಾಗಲಿ ಅಂತೇಳಿ ಹೇಳ್ತೀನಿ ಅದೇ ರೀತಿ ನಮ್ಮ ಸಮೃದ್ಧಿ ಸಮೃದ್ಧಿ ಮಂಜನವ್ರ ಎಮ್ ಎಲ್ ಅವ್ರ ಜೊತೆಯಲ್ಲೂ ಒಳನಾಡಿಗೆ ಇಟ್ಕೊಂಡಿದ್ದಾರೆ ಒಳ್ಳೆಯ ಹೆಸರಿದೆ ಅದೇ ರೀತಿ ನಮ್ಮ ಸಂಸದರಾದ ಮಲೇಶ್ ಬಾಬು ಅವ್ರನ್ನ ಕೂಡ ಜೊತೆಯಲ್ಲಿ ಕೂಡ ಒಳ್ಳೆಯ ಒಂದು ಹೆಸರಿಟ್ಕೊಂಡು ಜೊತೆಯಲ್ಲಿ ಎಲ್ಲ ಒಳ್ಳೆಯ ಕೆಲಸಗಳು ಮಾಡ್ತಾ ಇದ್ದಾರೆ ಮುಂದಿನ ದಿನಗಳು ಇದೇ ಥರ ಕೆಲಸಗಳು ಮಾಡಲಿ ಒಳ್ಳೆಯ ಹೆಸರು ತಗೊಳ್ಳಿ ಯಾಕಂದರೆ ಇವಾಗ ನೋ ಮಾಡ್ತಾ ಇರೋದು ನೋಡ್ತಾ ಇದ್ದೀವಿ ಇಂಥ ಸಮಾಜಕ್ಕೆ ಒಳ್ಳೆಯ ಕೆಲಸ ಮಾಡೋರು ಬೇಕು ಅಂಥವ್ರು ನಾವು ಜೊತೆ ನಾವು ಇರಬೇಕು ಅಂಥವ್ರು ನಾವು ಜೊತೆ ಇದ್ದು ಮಾಡಿಸ್ಬೇಕು ಇಂಥ ಮಾಡೋರು ನಮ್ಮ ಜೊತೆಯಲ್ಲಿ ಇರಬೇಕು ಅಂತೇಳಿ ಇವತ್ತು ಒಂದು ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರೋಕ್ಕೆ ನಾನು ಮತ್ತು ನಮ್ಮ ಡಿ ವಿ ಸಿ ಚಂದ್ರ ಚಂದ್ರನವರು ಬಂದು ಇವತ್ತು ಹುಟ್ಟ ಶುಭಾಶಯ ಕೋರಿದ್ದೀವಿ ನಮಸ್ಕಾರ ಎಲ್ರಿಗೂ ನಮಸ್ಕಾರ ನನಗೆ ಇವತ್ತೊಂದು ಶಕ್ತಿ ಬಂದಂಗೆ ಯಾಕಂದ್ರೆ ನಮ್ಮ ಸತ್ಯಣ್ಣ ನಮ್ಮನ್ನ ಸುಮಾರು ನಾಲ್ಕೈದು ವರ್ಷದಿಂದ ಯಾವುದೇ ಒಂದು ಬರ್ತ್ಡೇ ನಾವು ಬಿಡ್ದಿರ ನಮ್ಮ ಜೊತೆಯಲ್ಲಿ ಅವರೊಂದು ನಮ್ಗೆ ದೊಡ್ಡ ಶಕ್ತಿ ಬಂದಂಗೆ ನಮ್ಮ ಸತ್ಯಣ್ಣ ಅವರಿಗೆ ನನಗೆ ವಿಶ್ ಮಾಡಲು ಬಂದಿರುವಂತ ಚಂದ್ರಣ್ಣ ಅವರಿಗೆ ರೊಂಬ ತುಂಬು ಧನ್ಯವಾದಗಳು ಯಾಕಂತಂದ್ರೆ ಅವ್ರ ಸೇವೆ ಮುಂದೆ ನಾವು ಸೇವೆ ಎಷ್ಟು ಅಲ್ಲ ಆದ್ರೆ ಕೈ ಜೋಡಿಸೋ ನಾವಿದ್ದೀವಿ ಮಾಡು ಅನ್ನೋ ಒಂದು ಶಕ್ತಿ ಬೆನ್ನೆಲ್ಬಾಗ್ ನಿಂತಿರೋದಕ್ಕೆ ನಮ್ಗೊಂಥರ ಶಕ್ತಿ ನಮ್ಮ ಸತ್ಯಣ್ಣ ಅವರು ನಮ್ಗೆ ತುಂಬಾ ಅನೇಕ ವಿಷಯಗಳಲ್ಲಿ ನನ್ನ ಬೆನ್ನೆಲ್ಬಾಗ್ ನಿಂತಿದ್ದಾರೆ ಮುಂದಿನ ದಿನಗಳಲ್ಲೂ ಹೀಗೆ ಇರಬೇಕು ನಮ್ಮ ಒಡನಾಟ ಹೀಗೆ ಇರಬೇಕು ಅಂತ ನಾನು ಅಣ್ಣನ ಹತ್ರ ಬೇಡ್ಕೊಂತ ಇದ್ದೀನಿ ಜೊತೆಯಲ್ಲಿ ಇರೋಣ ನಮಗೆ ಒಂದು ಸಹಾಯ ಮಾಡಿಯೋಣ ಅಂತ ಹೇಳಿ ಬೇಡ್ಕೊತಾ ಇದ್ದೀನಿ ಚಂದ್ರಣ್ಣ ಅವರು ಸುಮಾರು ಸರಿ ಎಲ್ಲ ಸತ್ಯಣ್ಣಗೆ ಒಂಥರ ಅವರಿಬ್ರು ಸ್ನೇಹಿತರಿಗಿಂತ ಇನ್ನ ಮಿಗಿಲಾದಷ್ಟು ಸ್ನೇಹ ಅವರಿಬ್ಬರದು ಅವರಿಬ್ರು ಏನೇ ಮಾಡ್ಲಿ ಒಂದೇ ತರ ಬರ್ತಾರೆ ಒಂದೇ ಕಡೆ ಇರ್ತಾರೆ ತುಂಬಾ ನನಗೂ ಸಂತೋಷ ಈ ತರ ಲವ್ ಲವ್ಕ್ ಇರೋದ್ರಿಂದ ನನಗ್ ತುಂಬಾ ಇಷ್ಟ ಆಗುತ್ತೆ ನನಗೆ ಈ ಮಟ್ಟಕ್ಕೆ ಎಲ್ಲ ಬೆಳೆಸಿರುವಂತ ಮುಖಂಡರಿಗೂ ಆ ನಮ್ಮ ನಾಯಕರಾದಂತ ಸತ್ಯಣ್ಣ ಅವ್ರಿಗೂ ತುಂಬ ಹೃದಯ ಧನ್ಯವಾದಗಳನ್ನ ಅರ್ಪಿಸ್ತೇನೆ